ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಶಲ್ಯನು ಕರ್ಣನಿಗೆ ಹಂಸಕಾಕೀಯವೆಂಬ ಆಖ್ಯಾನವನ್ನು ಹೇಳಿದುದು ಎಂಬ ಮೂವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಧೃತರಾಷ್ಟ್ರ ಮಹಾರಾಜ, ಕೇಳು. ಯುದ್ಧದಲ್ಲಿ ಹೆಮ್ಮೆಗೊಂಡ ಕರ್ಣನ ಮಾತನ್ನು ಕೇಳಿ ಶಲ್ಯನು ತಿರುಗಿ ಉದಾಹರಣ ಪೂರ್ವಕವಾಗಿ ಅವನಿಗೆ ಹೀಗೆಂದು ತಿಳಿಸುವನು. ಕರ್ಣ, ನಾನಾದರೋ ಉತ್ತಮ ವಂಶದಲ್ಲಿ ಹುಟ್ಟಿದವನು. ನಮ್ಮ ಪೂರ್ವಿಕರು ಎಂದಿಗೂ ಯುದ್ಧದಲ್ಲಿ ಹಿಂದಿರುಗಿದವರಲ್ಲ. ಒಳ್ಳೆಯ ಯಾಗಶೀಲರು, ಎಲ್ಲರೂ ಮೂರ್ಧಾಭಿಷಿಕ್ತರು. ಅಲ್ಲದೆ ನಾನು ಸ್ವಯಂ ಆಗಿ ಧರ್ಮಪರಾಯಣನು. ಕುಡಿದು ಮತ್ತೇರಿದವನಂತೆ ನೀನು ಹಿಂದು ಮುಂದು ನೋಡದೆ ಮಾತಾಡುತ್ತಿರುವೆ. ಚಿಂತೆಯಿಲ್ಲ, ನೀನು ಎಚ್ಚರ ತಪ್ಪಿ ಬಾಯಿಗೆ ಬಂದ ಹಾಗೆ ಮಾತಾಡಿದರು ನಿನ್ನಲ್ಲಿ ನನಗಿರುವ ಸ್ನೇಹಭಾವದಿಂದ ನಿನ್ನನ್ನು ತಿದ್ದುವೆನು. ಈಗ ನಾನು ಹೇಳುವ ಒಂದು ಕಾಗೆಯ ಕಥೆಯನ್ನು ನಿನ್ನ ನಡತೆಗೆ ಹೋಲಿಕೆಯಾಗಿ ಹೇಳುವೆನು, ಕೇಳು. ಅದನ್ನು ಕೇಳಿದ ಮೇಲೆ ನಿನ್ನ ಇಷ್ಟ ಬಂದ ಹಾಗೆ ನಡೆ. ನೀನಾದರೂ ಹೀನ ಕುಲದಲ್ಲಿ ಹುಟ್ಟಿದ ನೀಚನು, ಗುಣದಲ್ಲಿಯೂ ಅದಕ್ಕೆ ತಕ್ಕಂತೆ ಹೀನನು. ಕರ್ಣ, ನಿರಪರಾಧಿಯಾದ ನನ್ನನ್ನು ಈಗ ನೀನು ಕೊಲ್ಲುವೆನೆಂದು ಹೇಳಿದೆ. ಅಂತಹ ದೋಷವನ್ನೇನು ನಾನು ಮಾಡಿದ ಹಾಗೆ ನನ್ನ ನೆನಪಿಗೆ ಬಾರಲಿಲ್ಲ. ನನ್ನಲ್ಲಿ ಅಲ್ಪಾಪರಾಧವೂ ತೋರುವುದಿಲ್ಲ. ಮುಂದೆ ನಿನ್ನ ಹಿತಾಹಿತಗಳನ್ನು ಯೋಚಿಸುವಾಗ ಕೆಲವು ಮಾತುಗಳನ್ನು ಇಲ್ಲಿ ನಿನಗೆ ಹೇಳಬೇಕಾದುದು ಅವಶ್ಯವೆಂದು ತೋರಿತು. ಅದರಲ್ಲಿಯೂ ಮುಖ್ಯವಾಗಿ ಈಗ ನಾನು ನಿನ್ನ ರಥದಲ್ಲಿ ಕುಳಿತಿರುವೆನು. ಅಲ್ಲದೆ ರಾಜನಾದ ದುರ್ಯೋಧನನಿಗೆ ಹಿತವನ್ನು ಬಯಸಬೇಕಾದುದು ನನ್ನ ಕರ್ತವ್ಯವು. ಆದುದರಿಂದ ನನ್ನ ಮಾತುಗಳನ್ನು ಕೇಳು. ಈ ರಥವನ್ನು ನಡೆಸುವುದಕ್ಕಾಗಿ ನಾನು ಇಲ್ಲಿ ಬಂದು ಕುಳಿತ ಮೇಲೆ ಅದಕ್ಕೆ ತಕ್ಕ ಕಾರ್ಯಗಳನ್ನೆಲ್ಲ ಮಾಡದೆ ತೀರದು. ಯುದ್ಧಕ್ಕೆ ಹೋಗುವಾಗ ಅಲ್ಲಲ್ಲಿನ ಸಮ ವಿಷಮ ಪ್ರದೇಶಗಳು, ರಥಿಕನ ಬಲ ಬಲಗಳು, ರಥಿಕನಲ್ಲಿಯೂ ರಥವನ್ನೆಳೆಯುವ ತಕ್ಕ ಕುದುರೆಗಳಲ್ಲಿಯೂ ತೋರತಕ್ಕ ಶರೀರ ಶ್ರಮ, ಮನೋವ್ಯಾಕುಲತೆ ಮುಂತಾದ ವಿಪರೀತಗಳು, ಆಯುಧಗಳ ವಿಮರ್ಶೆ, ಮೃಗ ಪಕ್ಷಿಗಳಿಂದ ಶಕುನ ಶಕುನ ಸೂಚಕವಾಗಿ ಹೊರಡುವ ಕೂಗುಗಳು, ಸಾರಾ ಸಾರಗಳು ನಡುವೆ ಸಂಭವಿಸತಕ್ಕ ಆಪತ್ತುಗಳು, ಅದಕ್ಕೆ ಪ್ರತೀಕ ಪ್ರತೀಕಾರೋಪಾಯಗಳು, ಅಸ್ತ್ರ ಸಂಯೋಜನೆ, ಯುದ್ಧ ವಿಚಾರಗಳು ಇವನ್ನೆಲ್ಲ ಗಮನಿಸಿ ನೋಡುತ್ತಿದ್ದು ಸಮಯದಲ್ಲಿ ಅದನ್ನು ರಥಿಕನಿಗೆ ತಿಳಿಸಬೇಕಾದುದು ಸಾರಥ್ಯ ಮಾಡತಕ್ಕ ನನ್ನಂತಹವನ ಕರ್ತವ್ಯವು. ಆದುದರಿಂದ ನಿನಗೆ ನಾನು ಈಗ ದೃಷ್ಟಾಂತಕ್ಕಾಗಿ ಒಂದು ಕಥೆಯನ್ನು ಹೇಳುವೆನು, ಕೇಳು. ಸಮುದ್ರ ಮಧ್ಯ ದ್ವೀಪದಲ್ಲಿ ಒಳ್ಳೆ ಧನ್ಯ ಧನ ಸಮೃದ್ಧಿಯುಳ್ಳ ಒಬ್ಬ ವೈಶ್ಯನಿದ್ದನು. ಅವನು ಯಾಗಶೀಲನು, ದಾನಿ, ತಾಳ್ಮೆಯುಳ್ಳವನು, ಸ್ವಕರ್ಮ ನಿರತನು ಮತ್ತು ಶುದ್ಧನು. ಅವನಿಗೆ ಹಲವು ಮಕ್ಕಳಾದರು. ಮಕ್ಕಳನ್ನು ಬಹು ಪ್ರೀತಿಯಿಂದ ಕಾಣುತ್ತಿದ್ದನು. ಸಮಸ್ತ ಭೂತಗಳಲ್ಲಿಯೂ ದಯಾ ಸ್ವಭಾವವುಳ್ಳವನಾಗಿದ್ದನು. ಒಳ್ಳೆಯ ಧರ್ಮಶೀಲನಾದ ರಾಜನ ರಾಜ್ಯದಲ್ಲಿದ್ದುದರಿಂದ ಅವನು ನಿರ್ಭಯನಾಗಿ ಸುಖದಿಂದಿರುತ್ತಿದ್ದನು. ಅವನ ಮಕ್ಕಳೆಲ್ಲರೂ ಇನ್ನೂ ಚಿಕ್ಕವರಾಗಿದ್ದರು, ಗುಣವಂತರೆಂಬ ಕೀರ್ತಿಯನ್ನು ಪಡೆದಿದ್ದರು. ಅವರು ತಿಂದು ಬಿಸಾಡಿದ ಎಂಜಲನ್ನು ತಿನ್ನುತ್ತಾ ಒಂದು ಕಾಗೆಯು ಸಂತೋಷದಿಂದಿದ್ದಿತು. ಆ ಕಾಗೆಯಲ್ಲಿ ಆ ಮಕ್ಕಳಿಗೆಲ್ಲ ಪ್ರೀತಿಯು ಹೆಚ್ಚುತ್ತಾ ಬಂದಿತು. ಅದಕ್ಕೆ ಅವರು ಆಗಾಗ ಮಾಂಸ ಮಿಶ್ರವಾದ ಅನ್ನ, ಮೊಸರು, ಹಾಲು, ತುಪ್ಪ, ಪಾಯಸ, ಜೇನು ಇವನ್ನೆಲ್ಲ ತಂದು ತಿನ್ನಿಸುತ್ತಿದ್ದರು. ಹೀಗೆ ಆ ವೈಶ್ಯಕುಮಾರರ ಎಂಜಲನ್ನು ತಿಂದು ಕೊಬ್ಬಿದ ಆ ಕಾಗೆಗೆ ಮೇಲೆ ಮೇಲೆ ಗರ್ವವು ಹೆಚ್ಚಿ ತನ್ನ ಸಜಾತಿಯ ಪಕ್ಷಿಗಳೊಂದನ್ನು ಲಕ್ಷ್ಯ ಮಾಡದಿದ್ದಿತು. ಅಷ್ಟೇಕೆ, ತನಗಿಂತಲೂ ಮೇಲುಜಾತಿಯ ಪಕ್ಷಿಗಳನ್ನು ಅವಮಾನಗೊಳಿಸತೊಡಗಿತು. ಹೀಗಿರುವಾಗ ಮಾನಸ ಸಂಚಾರಿಗಳಾದ ಕೆಲವು ಹಂಸ ಪಕ್ಷಿಗಳು ಆಕಾಶದಲ್ಲಿ ಮೇ ಬಹಳ ಮೇಲೆ ಹಾರುತ್ತಾ ಉಲ್ಲಾಸದಿಂದ ಈ ಕಾಗೆ ಇದ್ದ ಸಮುದ್ರ ತೀರಕ್ಕೆ ಬಂದವು. ವೇಗದಲ್ಲಿ ಗರುತ್ಮಂತನನ್ನೇ ಹೋಲುವಂತಿದ್ದ ಆ ಹಂಸ ಪಕ್ಷಿಗಳು ಆಕಾಶದಲ್ಲಿ ಬಹುದೂರಕ್ಕೆ ಮೇಲೆ ಗಂಭೀರವಾಗಿ ಹಾರಿ ಬರುವುದನ್ನು ನೋಡಿ ಆ ವೈಶ್ಯ ಕುಮಾರರು ತಮ್ಮ ಪ್ರೇಮ ಪಾತ್ರವೆನಿಸಿದ ಕಾಗೆಯನ್ನು ಹೀಗೆಂದರು: ಓ ಪಕ್ಷಿ, ನೀನು ನಮ್ಮ ಪೋಷಣೆಯಿಂದ ಚೆನ್ನಾಗಿ ಉಬ್ಬಿ ಬೆಳೆದು ಬೇರೆ ಎಲ್ಲ ಪಕ್ಷಿಗಳಿಗಿಂತಲೂ ಮೇಲೆನಿಸಿರುವೆ. ಅದು ಆಕಾಶದಲ್ಲಿ ಬಹಳ ಎತ್ತರಕ್ಕೆ ಹಾರುತ್ತಿರುವ ಪಕ್ಷಿಗಳ ಸಂಭ್ರಮವನ್ನು ನೋಡು. ಬಾ, ನೀನು ಅವುಗಳಂತೆ ಹಾರು. ನಿನಗೆ ಶಕ್ತಿ ಇರುವಾಗಲೂ ನೀನೇಕೆ ಅವುಗಳಂತೆ ವೇಗದಿಂದ ಎತ್ತರಕ್ಕೆ ಹಾರಬಾರದು ಎಂದರು. ಅಲ್ಪಜ್ಞರಾದ ಆ ವೈಶ್ಯಕುಮಾರರ ಮುಖಸ್ತುತಿಗೆ ಮರುಳಾಗಿ ಆ ಕಾಗೆಯು ತನಗಿದ್ದ ಮೌಢ್ಯದಿಂದಲೂ ಹೆಮ್ಮೆಯಿಂದಲೂ ಅವರು ಹೇಳಿದುದೆಲ್ಲ ಸತ್ಯವೆಂದೇ ನಂಬಿಬಿಟ್ಟಿತು. ಅನೇಕರ ಎಂಜಲನ್ನು ತಾನೇ ಏಕಾಂಗಿಯಾಗಿ ತಿಂದು ಕೊಬ್ಬಿದ್ದ ಆ ಕಾಗೆಯು ಆಕಾಶದಲ್ಲಿ ಗುಂಪಾಗಿ ಹಾರಿ ಬರುತ್ತಿದ್ದ ಆ ಹಂಸಗಳಲ್ಲಿ ಮೈಯುಬ್ಬಿ ಎಲ್ಲಕ್ಕಿಂತಲೂ ಬಲಿಷ್ಠವೆಂದು ತನಗೆ ತೋರಿ ಮನಸ್ಸಿಗೆ ತೋರಿದ ಹಂಸವೊಂದನ್ನು ನೋಡಿ ಅವಿವೇಕದಿಂದ, ಎಲೈ ಪಕ್ಷಿಯೇ, ನಾವಿಬ್ಬರು ಪಂಥದಿಂದ ಹಾರುವೆವು, ಅದರಲ್ಲಿ ಯಾರು ಮೇಲೆಂದು ಪರೀಕ್ಷಿಸುವೆವು ಎಂದಿತು. ಕಾಗೆಯ ಈ ಮಾತನ್ನು ಕೇಳಿ ಅಲ್ಲಿ ನೆರೆದಿದ್ದ ಹಂಸಗಳೆಲ್ಲವೂ ಪಕ್ಕನೆ ನಕ್ಕು ಬಿಟ್ಟವು. ಅಲ್ಪ ಸ್ವಭಾವವುಳ್ಳ ಆ ಕಾಗೆಯು ಬಹುವಾಗಿ ಹರಟುವುದನ್ನು ನೋಡಿ ನಗುತ್ತಾ ಆ ಹಂಸಗಳು, ಎಲೈ ಕಾಗೆಯೇ, ನಾವು ಮಾನಸ ಸರೋವರದಲ್ಲಿ ವಾಸ ಮಾಡತಕ್ಕ ಹಂಸಗಳು. ನಮ್ಮ ಸ್ವೇಚ್ಛೆಯಿಂದ ಆಗಾಗ ಈ ಭೂಮಿಯನ್ನೆಲ್ಲ ನಾವು ಸುತ್ತಿ ಬರುವುದುಂಟು. ಬಹುದೂರಕ್ಕೆ ಹಾರುವ ಶಕ್ತಿಯಿಂದಲೇ ಪಕ್ಷಿ ಜಾತಿಯಲ್ಲಿ ನಮಗೆ ಪೂಜ್ಯತೆಯಿದೆ. ನೀನಾದರೋ ಜಾತಿಯಲ್ಲಿ ಕಾಗೆಯಾಗಿದ್ದುಕೊಂಡು ದೂರಕ್ಕೆ ಹಾರುವುದರಲ್ಲಿ ಹಂಸವನ್ನು ಪಂಥಕ್ಕೆ ಕರೆಯುವೆಯಲ್ಲ. ಅಯ್ಯೋ, ನಿನಗೆ ಸ್ವಲ್ಪವೂ ಬುದ್ಧಿಯಿಲ್ಲ. ನಮ್ಮೊಡನೆ ಹಾರುವಷ್ಟು ಶಕ್ತಿ ನಿನಗೆಲ್ಲಿಂದ ಬಂದಿತು? ಅದನ್ನಾದರೂ ಹೇಳು ಎಂದವು. ಕಾಗೆಯು ಆ ಮಾತುಗಳೊಂದನ್ನು ಲಕ್ಷ್ಯ ಮಾಡದೆ ತನ್ನ ಜಾತಿಗೆ ತಕ್ಕ ಅಲ್ಪ ಬುದ್ಧಿಯಿಂದ ತನ್ನನ್ನು ತಾನೇ ಹೊಗಳುತ್ತಾ ಆ ಹಂಸಗಳನ್ನೆಲ್ಲ ತಿರಸ್ಕರಿಸಿ ಬಾಯಿಗೆ ಬಂದಂತೆ ಹರಟತೊಡಗಿತು.
ಎಲೈ ಪಕ್ಷಿಗಳಿರ, ನಾನು ನೂರು ಬಗೆಯ ವಿಚಿತ್ರ ಗತಿಗಳಿಂದ ಹಾರಬಲ್ಲೆನು, ಒಂದೇ ವಿಧವಾಗಿಯೂ ಹಾರಬಲ್ಲೆನು, ಇದರಲ್ಲಿ ಸಂದೇಹವೇ ಇಲ್ಲ. ಹೀಗೆ ನನಗೆ ತಿಳಿದಿರುವ ವಿಚಿತ್ರ ಗತಿಗಳಲ್ಲಿ ಒಂದೊಂದರಿಂದಲೂ ನೂರು ನೂರು ಯೋಜನಗಳನ್ನು ಹಾರಬಲ್ಲೆನು. ಬೇಕಾದರೆ ನೀನು ನೋಡುತ್ತಿರುವಾಗಲೇ ನಿಮ್ಮ ಮುಂದೆ ನನ್ನ ಗತಿ ಚಮತ್ಕಾರಗಳನ್ನೆಲ್ಲ ತೋರಿಸುವೆನು. ಉಡ್ಡೀನ, ಅವಡೀನ, ಕಡೀನ, ಡೀನ, ನಿಡೀನ, ಸಂಡೀನ, ತಿರಿಯಕ್ಷೀನ, ವಿಡೀನ, ಪರಿಡೀನ, ಪರಾಡೀನ, ಸುಡೀನ, ಅಭಿಡೀನ, ಮಹಾಡೀನ, ನಿರ್ಡೀನ, ಅತಿಡೀನ, ಅವಡೀನ, ದೀನಡೀನ, ಸಂಡ್ ಸಂಡೀನೊಡ್ಡೀ ನಡೀನ, ಡೀನ ವಿ ಡೀನ ವಿಡೀನ, ಸಂತಾಪ, ಸಮುದೀಶ ಮುಂತಾದ ವಿವಿಧ ಗತಿಗಳನ್ನು, ಅದಕ್ಕೆ ವ್ಯತಿರಿಕ್ತವಾದ ಇನ್ನೂ ಬೇರೆ ವಿಶ್ ಅನೇಕ ವಿಶೇಷ ಗತಿ ವಿಶೇಷಗಳನ್ನು, ಗತಾಗತ ಪ್ರತಿಗತಗಳನ್ನು, ಬಹು ವಿಧಗಳಾದ ನಿಕುಡೀನ ಗತಿಗಳನ್ನು ನಾನು ನಿಮಗೆ ತೋರಿಸುವೆನು. ನೋಡಿರಿ, ಈಗ ನನ್ನ ಶಕ್ತಿಯನ್ನು ನೀವೇ ನೋಡುವಿರಿ. ಅವುಗಳಲ್ಲಿ ಒಂದೇ ಗತಿಯಿಂದಾದರೂ ನಾನು ಆಕಾಶವನ್ನೆಲ್ಲ ಸುತ್ತಿ ಬರುವೆನು. ಎಲೈ ಹಂಸಗಳೇ, ಈಗ ನಿಮಗೆ ನಾನು ಯಾವ ಗತಿಯನ್ನು ತೋರಿಸಲಿ? ನ್ಯಾಯವಾಗಿ ಹೇಳಿರಿ. ನಿರಾಧಾರವಾದ ಆಕಾಶದಲ್ಲಿ ನೀವು ನನ್ನೊಡನೆ ಮೇಲೆ ಹೇಳಿದ ಗತಿ ವಿಶೇಷಗಳಲ್ಲಿ ಯಾವುದೊಂದನ್ನಾದರೂ ಹಿಡಿದು ಹಾರುವುದಕ್ಕೆ ನಿರ್ಣಯ ಮಾಡಿರಿ. ನಮ್ಮಲ್ಲಿ ಪಂಥವನ್ನು ಕಟ್ಟಿಕೊಳ್ಳುವೆವು ಎಂದಿತು. ರಾಧೇಯ, ಕಾಗೆಯ ಈ ಮಾತನ್ನು ಕೇಳಿ ಆ ಗುಂಪಿನಲ್ಲಿ ಒಂದು ಹಂಸವು ಗಟ್ಟಿಯಾಗಿ ನಕ್ಕು ಹೇಳಿದ ಮಾತನ್ನು ನಿನಗೆ ತಿಳಿಸುವೆನು ಕೇಳು. ಎಲೈ ಕಾಗೆಯೇ, ನೀನು ಹೇಳಿದುದರಲ್ಲಿ ಸಂದೇಹವಿಲ್ಲ. ನೂರೊಂದು ಗತಿಗಳಿಂದ ನೀನು ಹಾರಬಲ್ಲವನೆಂಬುದು ನಿಜವು. ಆದರೆ ನಿನ್ನಂತೆ ನಮಗೆ ಆ ಗತಿ ವಿಶೇಷಗಳೆಲ್ಲವೂ ತಿಳಿಯದು. ಎಲ್ಲ ಪಕ್ಷಿಗಳು ಹಾರುವ ಸಾಮಾನ್ಯ ಗತಿಯೊಂದನ್ನೇ ನಾವು ಬಲ್ಲೆವು. ಅದನ್ನು ಹಿಡಿದು ನಿನ್ನೊಡನೆ ಹಾರುವೆನು ಎಂದಿತು. ಅದಕ್ಕೆ ಆ ಕಾಗೆಯು, ಎಲೈ ಹಂಸವೇ, ಹಾಗೆಯೇ ಆಗಲಿ, ನಿನ್ನ ಇಷ್ಟ ಬಂದ ಗತಿಯಿಂದಲೇ ನೀನು ಹಾರಬಹುದು ಎಂದಿತು. ಆಗ ಅಲ್ಲಿದ್ದ ಹಂಸಗಳೆಲ್ಲವೂ ಕಾಗೆಯನ್ನು ನೋಡಿ ಮನಸ್ಸಿನಲ್ಲಿ ನಗುತ್ತಾ, ಎಲೈ ಕಾಕವೇ, ಈ ಹಂಸವು ತನ್ನ ಒಂದೇ ಗತಿಯಿಂದ ನೂರು ಬಗೆಯ ವಿಚಿತ್ರ ಗತಿಗಳುಳ್ಳ ನಿನ್ನ ನಿನ್ನನ್ನು ಹೇಗೆ ತಾನೇ ಜಯಿಸಬಲ್ಲದು? ನೀನು ಒಂದೇ ಹಾರಾಟದಿಂದ ಈ ಹಂಸವನ್ನು ಜಯಿಸಿಬಿಡುವೆ ಎಂದು ಹೇಳಿದವು. ಆಗ ಆ ಹಂಸ ಕಾಕಗಳೆರಡು ಆ ಹಂಸ ಕಾಕಗಳೆರಡು ಪಂಥವನ್ನು ಹಾಕಿಕೊಂಡು ಹಾರಿದವು. ಹಂಸವು ಶಾಂತವಾದ ಒಂದೇ ಗತಿಯಿಂದಲೂ ಕಾಗೆಯು ನೂರಾರು ಗತಿ ವಿಶೇಷಗಳಿಂದಲೂ ಮೇಲೆ ಮೇಲೆ ವೇಗದಿಂದ ಹಾರಿದವು. ಅವೆರಡೂ ಸಮುದ್ರದ ಕಡೆಗೆ ತಿರುಗಿ ಮೇಲೆ ಮೇಲೆ ಹಾರುತ್ತಾ ಹೋದವು. ಹಂಸವು ಮೃದುವಾಗಿ ಒಂದೇ ಗತಿಯಿಂದ ಹೋಗುತ್ತಿರುವಾಗ ಕಾಗೆಯು ಹಂಸವನ್ನು ಮೀರಿ ವೇಗದಿಂದ ಮುಂದೆ ಮುಂದೆ ಹೋಗಲಾರಂಭಿಸಿತು. ಸ್ವಲ್ಪ ಹೊತ್ತಿನವರೆಗೆ ಹಂಸಕ್ಕಿಂತಲೂ ಕಾಗೆಯು ಯಾವ ಭಾಗದಲ್ಲಿಯೂ ಹಿಂದಾಗಲಿಲ್ಲ.
ಚಪಲ ಬುದ್ಧಿಯುಳ್ಳ ಆ ಕಾಗೆಯು ತನ್ನ ಶಕ್ತಿಯನ್ನೆಲ್ಲ ತೋರಿಸುತ್ತಾ ವೇಗದಿಂದ ಹಂಸವನ್ನು ದಾಟಿ ಹೋಗಿ ತಿರುಗಿ ತಿರುಗಿ ಹಿಂದೆ ಬರುತ್ತಿತ್ತು. ತಾನು ಜಯಿಸಿದೆನೆಂಬ ಹೆಮ್ಮೆಯಿಂದ ಕಾಗೆಯು ಆಗಾಗ ಆ ಹಂಸವನ್ನು ಎಡದಿಂದ ಸುತ್ತಿ ಬಂದು ಕೊಕ್ಕಿನಿಂದ ಕುಕ್ಕುವುದು. ಆಗಾಗ ಆ ಹಂಸವನ್ನು ಮೂದಲಿಸಿ ಕೂಗಿ ಕರೆಯುವುದು. ಹೀಗೆ ಕಾಗೆಯು ನೋಡುವವರಿಗೆ ಆಶ್ಚರ್ಯ ಉಂಟಾಗುವಂತೆ ತನ್ನ ಚಮತ್ಕಾರಗಳನ್ನೆಲ್ಲ ತೋರಿಸಿ ಹೆಮ್ಮೆಗೊಂಡಿದ್ದಿತು. ಇದನ್ನು ನೋಡುತ್ತಿದ್ದ ಕೆಲವು ಕಾಗೆಗಳು ಸಂತೋಷ ಕೋಲಾಹಲಗಳನ್ನು ಮಾಡಿದವು. ಇನ್ನೊಂದು ಕಡೆ ಹಂಸಗಳು ಕೂಡ ತಮಗೆ ಜಯದಲ್ಲಿ ನಂಬಿಕೆಯಿಂದ ಕಾಗೆಯನ್ನು ಪರಿಹಾಸ್ಯ ಮಾಡುತ್ತಾ ಆಗಾಗ ಉತ್ತೇಜಕವಾದ ಮಾತುಗಳನ್ನು ಆಡುತ್ತಿದ್ದವು. ಆಗ ಹಂಸಗಳು ಆಕಾಶವನ್ನು ನೋಡುವವು, ಮೇಲೆ ಮೇಲೆ ಹಾರಿ ಕುಣಿಯುವವು. ಇರಲಿ, ಸ್ವಲ್ಪ ಹೊತ್ತು ತಾಳಿರಿ ಎಂದು ಕೂಗುವವು. ಈ ಸ್ಪರ್ಧೆಯಲ್ಲಿ ಯಾರು ಜಯಿಸುವರೆಂದು ನೋಡುವ ಆತುರದಿಂದ ಆಗಾಗ ನೆಲದಿಂದ ಮರದ ಕೊಂಬೆಗಳಿಗೆ ಹಾರುವವು. ತಿರುಗಿ ಮರದಿಂದ ನೆಲಕ್ಕೆ ಹಾರಿ ನೋಡುವವು, ನೋಡುತ್ತಿರುವವು. ಆಗ ಕಾಗೆಯು ತನ್ನೊಡನೆ ಹಾರುತ್ತಿದ್ದ ಹಂಸವನ್ನು ಹೀಗಳೆಯುತ್ತಾ, ಇದು ಈ ಹಂಸವು ತನಗೆ ಸೋತು ಹೋಗುವುದು ನಿಶ್ಚಯವು ಎಂದಿತು. ಈ ಮಾತು ಹಂಸದ ಕಿವಿಗೆ ದುಸ್ಸಹವಾಗಿ ಅದು ರೆಕ್ಕೆಗಳನ್ನು ಬಡಿಯುತ್ತಾ ಆಕಾಶದಲ್ಲಿ ವೇಗದಿಂದ ಪಶ್ಚಿಮಾಭಿಮುಖವಾಗಿ ಹೊರಟಿತು. ಅನೇಕ ಜಲಜಂತುಗಳಿಂದ ತುಂಬಿ ಅಲೆಗಳಿಂದ ಭಯಂಕರವಾದ ಪಶ್ಚಿಮ ಸಮುದ್ರದ ಕಡೆಗೆ ವೇಗದಿಂದ ಮುಂದೆ ಮುಂದೆ ಹಾರತೊಡಗಿತು. ಇಷ್ಟರಲ್ಲಿಯೇ ಕಾಗೆಯ ವೇಗವು ತಗ್ಗುತ್ತಾ ಬಂದಿತು. ಅದಕ್ಕೆ ಆಯಾಸವು ಹೆಚ್ಚಿತು. ಆದರೂ ಬಿಡದೆ ಸ್ವಲ್ಪ ದೂರದವರೆಗೆ ಪ್ರಯತ್ನದಿಂದ ಹಂಸವನ್ನು ಹಿಂಬಾಲಿಸಿತು. ಕರ್ಣ, ಬುದ್ಧಿಯಿಲ್ಲದ ಆ ಕಾಗೆಗೆ ಕ್ರಮ ಕ್ರಮವಾಗಿ ಮನಸ್ಸಿನಲ್ಲಿ ಭಯವು ಹೆಚ್ಚಿತು. ಶ್ರಮದಿಂದ ಮುಂದೆ ಹಾರಲಾರದೆ ಎಲ್ಲಿಯಾದರೂ ವಿಶ್ರಾಂತಿಗಾಗಿ ಒಂದು ಮರಳು ದಿಣ್ಣೆಯಾದರೂ ಸಿಕ್ಕಿದರೆ ಸಾಕೆಂದು ಹುಡುಕುತ್ತಿತ್ತು. ಆಗ ಅದು ತನ್ನಲ್ಲಿ ತಾನು, ಅಯ್ಯೋ, ಈಗ ನಾನು ಎಲ್ಲಿ ನನ್ನ ಆಯಾಸವನ್ನು ಪರಿಹರಿಸಿಕೊಳ್ಳಲಿ? ಈ ಸಮುದ್ರವು ಅಪಾರವಾಗಿದೆ, ಆಕಾಶಕ್ಕಿಂತಲೂ ದೊಡ್ಡದು, ಅನೇಕ ದುಷ್ಟ ಪ್ರಾಣಿಗಳಿಗೆ ನೆಲೆಯಾದುದು. ನಾನೆಲ್ಲಿ ಹೋಗಲಿ ಎಂದು ಚಿಂತಿಸುತ್ತಾ ಆ ಸಮುದ್ರ ಜಲದಲ್ಲಿ ಬಿದ್ದು ಬಿಟ್ಟಿತು. ಹೀನ ಕುಲದಲ್ಲಿ ಹುಟ್ಟಿದ ಎಲೈ ಕರ್ಣನೇ, ಸಮುದ್ರದ ಗಾಂಭೀರ್ಯವನ್ನು, ಸಮುದ್ರದ ಜಲದ ನಡುವೆ ದಿಕ್ಕುಗಳ ಎಲ್ಲೆಯನ್ನು ಪಂಡಿತರಾದರೂ ಕಾಣಲಾರರು. ಅದು ಅಪಾರವಾದುದು. ಮೂಢಬುದ್ಧಿಯುಳ್ಳ ಕಾಗೆಯು ಅದನ್ನು ಹೇಗೆ ತಾನೇ ತಿಳಿಯಬಲ್ಲದು? ಕರ್ಣ, ಇಷ್ಟರಲ್ಲಿ ಹಂಸವು ಕಾಗೆಯನ್ನು ದಾಟಿ ಬಹುದೂರಕ್ಕೆ ಹಾರಿಹೋಯಿತು. ಒಂದು ಮುಹೂರ್ತ ಕಾಲದ ಮೇಲೆ ಹಿಂತಿರುಗಿ ಕಾಗೆ ಎಲ್ಲಿರುವುದೆಂದು ನೋಡಿತು. ಇಷ್ಟರಲ್ಲಿ ಕಾಗೆಗೆ ಅಸ್ಥಾವಸ್ಥೆಯಾಗಿ ಆಯಾಸದಿಂದ ಮೈಮೇಲೆ ಪ್ರಜ್ಞೆಯಿಲ್ಲದಂತಾಗೆದ್ದಿತು. ಆಗ ಹಂಸವು ಥಟ್ಟನೆ ಹಿಂತಿರುಗಿ ಕಾಗೆಯನ್ನು ನೋಡಿ ನಗುತ್ತಾ ಆ ಕಾಗೆಯಲ್ಲಿ ಕನಿಕರಗೊಂಡು, ವಿಪತ್ತಿನಲ್ಲಿ ಸಿಕ್ಕಿಬಿದ್ದವರನ್ನು ಉದ್ಧರಿಸಬೇಕಾದುದು ಸತ್ಪುರುಷರ ಧರ್ಮವೆಂದು ತಿಳಿದು ಮುಳುಗಿ ಹೋಗುತ್ತಿದ್ದ ಕಾಗೆಯ ಬಳಿಗೆ ಬಂದು ಅದನ್ನು ಹಿಡಿದೆತ್ತಿ ಹೀಗೆಂದು ಹೇಳುವುದು: ಎಲೈ ಕಾಗೆಯೇ, ನೀನು ಎಷ್ಟೋ ಗತಿ ವಿಶೇಷಗಳನ್ನೆಲ್ಲ ಬಲ್ಲವನೆಂದು ಹೇಳಿಕೊಂಡೆ. ಆದರೆ ಅದರಲ್ಲಿರುವ ಶ್ರಮವೇನೆಂಬುದನ್ನು ನೀನು ಹೇಳಲಿಲ್ಲ.
ನಿನ್ನ ಗರ್ವದಿಂದ ನಮ್ಮೊಡನೆ ಎಷ್ಟೋ ನಿಂದಾ ವಾಕ್ಯಗಳನ್ನು ನುಡಿದೆ. ಈಗ ನೀನು ತೋರುತ್ತಿರು ತೋರಿಸುತ್ತಿರುವ ಗತಿ ವಿಶೇಷವಾವುದು? ರೆಕ್ಕೆಗಳಿಂದಲೂ ಕೊಕ್ಕಿನಿಂದಲೂ ನೀರನ್ನು ಬಡಿದು ಒದರಾಡುತ್ತಿರುವ ಈ ನಿನ್ನ ಗತಿಯು ಯಾವುದರಲ್ಲಿ ಸೇರುವುದು? ಸ್ಪಷ್ಟವಾಗಿ ಹೇಳು. ಈಗ ನೀನಿರತಕ್ಕ ಗತಿ ಯಾವುದು? ಹೋಗಲಿ ಕಾಗೆಯೇ, ಬೇಗ ಬಾ, ಹೆದರಬೇಡ, ನಾನು ನಿನ್ನನ್ನು ರಕ್ಷಿಸುವೆನು ಎಂದಿತು. ಆಯಾಸದಿಂದಲೂ ಲಜ್ಜೆಯಿಂದಲೂ ಪ್ರಾಣ ಸಂಕಟದಿಂದಲೂ ತತ್ತರಿಸುತ್ತಿದ್ದ ಆ ಕಾಗೆಯು ನೀರನ್ನು ಮೂಗಿನಿಂದ ಬಡಿಯುತ್ತಾ ಪ್ರಜ್ಞೆ ತಪ್ಪಿ ಸಮುದ್ರದಲ್ಲಿ ಮುಳುಗಿ ಸಾಯುವ ಸ್ಥಿತಿಯಲ್ಲಿತ್ತು. ಆಗ ಹಂಸವು ತಿರುಗಿ ಆ ಕಾಗೆಯನ್ನು ನೋಡಿ, ನೂರೊಂದು ಗತಿಗಳನ್ನು ಬಲ್ಲವನೆಂದು ನೀನು ಹೆಮ್ಮೆ ಕೊಚ್ಚಿಕೊಂಡೆಯಲ್ಲವೇ? ನಮಗಿಂತಲೂ ಮೇಲೆ ನೂರೊಂದು ವಿಧದ ಹಾರಾಟಗಳನ್ನು ಬಲ್ಲ ನಿನಗೂ ಈ ಅವಸ್ಥೆಯುಂಟಾಯಿತೆ? ಹೀಗೇಕೆ ಸಮುದ್ರದಲ್ಲಿ ಬಿದ್ದು ಒದರಾಡುತ್ತಿರುವೆ ಎಂದಿತು. ಆಗ ಕಾಗೆಯು ತನ್ನನ್ನು ಮೂದಲಿಸುತ್ತಿರುವ ಆ ಹಂಸವನ್ನು ನೋಡಿ ದೈನ್ಯದಿಂದ, ಎಲೈ ಹಂಸವೇ, ನಾನು ಎಂಜಲನ್ನು ತಿಂದು ಬೆಳೆದವನು, ಅಧಿಕ ಗರ್ವದಿಂದಿದ್ದವನು, ಕುತ್ಸಿತ ಬುದ್ಧಿಯಿಂದಲೂ ಚಪಲತೆಯಿಂದಲೂ ನಾನೇ ಗರುಡನೆಂದು ತಿಳಿದುಕೊಂಡಿದ್ದೆನು. ಈಗ ನಿನ್ನಲ್ಲಿ ಮೊರೆ ಹೊಕ್ಕಿರುವೆನು. ನನ್ನನ್ನು ದಡಕ್ಕೆ ಸೇರಿಸು, ನನ್ನನ್ನು ಆಪತ್ತಿನಿಂದ ಉದ್ಧರಿಸು. ನಾನು ಈ ಆಪತ್ತಿನಿಂದ ಬದುಕಿ ನನ್ನ ವಾಸಸ್ಥಳವನ್ನು ಸೇರಿಕೊಂಡ ಮೇಲೆ ಎಷ್ಟೇ ಅಲ್ಪವಾದ ಪಕ್ಷಿಜಾತಿಯನ್ನಾದರೂ ಹೀಗೆ ಅವಮಾನಪಡಿಸುವುದಿಲ್ಲ ಎಂದಿತು. ಹೀಗೆ ದೈನ್ಯದಿಂದ ಮೊರೆಯಿಟ್ಟು ಪ್ರಜ್ಞೆಯಿಲ್ಲದೆ ಈ ನೀರಿನಲ್ಲಿ ಮುಳುಗಿ ಮುಳುಗಿ ಏಳುತ್ತಾ ಕಾ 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 ಎಂದು ಗೋ ಕೂಗಿಡುತ್ತಿರುವ ಆ ಕಾಗೆಯ ವಿಷಯದಲ್ಲಿ ಹಂಸಕ್ಕೆ ಕರುಣೆ ಹುಟ್ಟಿತು. ನಡುಗುತ್ತಿರುವ ಆ ಕಾಗೆಯನ್ನು ಹಂಸವು ತನ್ನ ಕಾಲುಗಳಿಂದ ಮೇಲಕ್ಕೆತ್ತಿ ತನ್ನ ಬೆನ್ನಿನ ಮೇಲೆ ಏರಿಸಿಕೊಂಡಿತು. ಆಮೇಲೆ ತಾನು ಯಾವ ಸ್ಥಳದಿಂದ ಪ ಪಂಥ ಹಾಕಿಕೊಂಡು ಹೊರಟಿತೋ ಆ ಸ್ಥಳಕ್ಕೆ ಆ ಕಾಗೆಯನ್ನು ತಂದು ಬಿಟ್ಟು, ಎಲೈ ಕಾಕವೇ, ಇನ್ನು ಮೇಲಾದರೂ ನೀನು ಹೀಗೆ ಮಾಡಬಾರದು ಎಂದಿತು. ಹೀಗೆ ಸಮಾಧಾನ ಹೇಳಿದ ಮೇಲೆ ಹಂಸವು ಸ್ವೇಚ್ಛೆಯಾಗಿ ಹೊರಟು ಹೋಯಿತು. ಓ ಕರ್ಣ, ಎಂಜಲನ್ನು ತಿಂದು ಕೊಬ್ಬಿದ್ದ ಆ ಕಾಗೆಯು ಹಂಸದಿಂದ ಪರಾಜಿತವಾಗಿ ತನ್ನ ಬಲದ ಹೆಮ್ಮೆಯನ್ನು ನೀಗಿ ಶಾಂತವಾಗಿದ್ದಿತು. ವೈಶ್ಯ ಬಾಲರ ಮನೆಯಲ್ಲಿ ಎಂಜಲನ್ನು ತಿಂದು ಬೆಳೆದ ಆ ಕಾಗೆಯ ಹಾಗೆ ನೀನು ಧೃತರಾಷ್ಟ್ರಪುತ್ರರ ಎಂಜಲನ್ನು ತಿಂದು ಬೆಳೆದವನು. ನಿನಗೆ ಸಮಾನರನ್ನು, ನಿನಗೆ ಮೇಲಾದವರನ್ನು ನೀನು ಅವಮಾನಗೊಳಿಸುತ್ತಿರುವೆ. ದ್ರೋಣ ದ್ರೋಣ ಭೀಷ್ಮ, ಕೃಪ, ಅಶ್ವತ್ಥಾಮರಿಂದಲೂ ಕೌರವರಿಂದಲೂ ರಕ್ಷಿತನಾದ ನೀನು ಹಿಂದೆ ವಿರಾಟ ನಗರದಲ್ಲಿ ಏಕಾಕಿಯಾಗಿ ಬಂದ ಅರ್ಜುನನನ್ನು ಏಕೆ ಕೊಲ್ಲದೆ ಹೋದೆ? ಸಿಂಹಕ್ಕೆದಿರಾದ ನರಿಗಳಂತೆ ಒಟ್ಟಾಗಿಯೂ ಪ್ರತ್ಯೇಕವಾಗಿಯೂ ಪರಾಜಿತರಾಗಿ ಬಂದ ನಿಮ್ಮೆಲ್ಲರ ವೀರ್ಯವು ಆಗ ಎಲ್ಲಿ ಹೋಗಿದ್ದಿತು? ಹಿಂದೆ ಸವ್ಯಸಾಚಿಯಿಂದ ನಿನ್ನ ತಮ್ಮನು ಕೊಲ್ಲಲ್ಪಟ್ಟಾಗ ಕೌರವರೆಲ್ಲರ ಕಣ್ಣ ಮುಂದೆ ಮೊದಲು ಭಯಪಟ್ಟು ಓಡಿದವನು ನೀನೇ ಅಲ್ಲವೇ?
ಹಾಗೆಯೇ ದ್ವೈತವನದಲ್ಲಿ ಕೌರವರಿಗೆ ಭಂಗ ಉಂಟಾದಾಗ ಗಂಧರ್ವರಿಗೆ ಭಯಪಟ್ಟು ಕೌರವರನ್ನು ಕೌರವ ಪತ್ನಿಯರನ್ನು ಬಿಟ್ಟು ಬಿಟ್ಟು ಮೊದಲು ಓಡಿ ಹೋದವನು ನೀನೇ ಅಲ್ಲವೇ? ಆಗ ಅರ್ಜುನನೇ ಗಂಧರ್ವರನ್ನು ಜಯಿಸಿ ದುರ್ಯೋಧನನನ್ನು ಅವನ ತಮ್ಮಂದಿರನ್ನು ಬಿಡಿಸಿದನಲ್ಲವೇ? ಪುರಾತನ ಮುನಿಗಳೆನಿಸಿದ ಕೃಷ್ಣಾರ್ಜುನರ ಪ್ರಭಾವವನ್ನು ಹಿಂದೆ ಕೌರವ ಸಭೆಯಲ್ಲಿ ಪರಶುರಾಮನು ನಿನಗೆ ವಿವರಿಸಲಿಲ್ಲವೇ? ಕೃಷ್ಣಾರ್ಜುನರು ಅವಧ್ಯರೆಂದು ರಾಜಸಭಾ ಮಧ್ಯದಲ್ಲಿ ಭೀಷ್ಮ ದ್ರೋಣರು ಹೇಳಿದ ಮಾತನ್ನು ನೀನು ಕೇಳಿರುವೆ. ಪ್ರಾಣಿ ಜಾತಿಗಳಲ್ಲಿ ಬ್ರಾಹ್ಮಣನು ಹೇಗೋ ಹಾಗೆ ನಿನಗಿಂತಲೂ ಅರ್ಜುನನು ಸರ್ವ ವಿಧದಲ್ಲಿಯೂ ಮೇಲೆಂಬುದನ್ನು ನಾನು ಇನ್ನೆಷ್ಟು ವಿಧದಿಂದ ನಿನಗೆ ತಿಳಿಸಲಿ. ಯುದ್ಧ ರಥದಲ್ಲಿ ಬರುವ ವಾಸುದೇವ ಧನಂಜಯರಿಬ್ಬರನ್ನು ನೀನು ಈಗಲೇ ನೋಡುವೆ. ಹೆಮ್ಮೆಗೊಂಡಿದ್ದ ಕಾಗೆಯು ಅನೇಕ ಕೊನೆಗೆ ವಿವೇಕವನ್ನು ಹೊಂದಿ ಹಂಸವನ್ನು ಮೊರೆಹೊಕ್ಕ ಹಾಗೆ ನೀನು ಈಗಲೇ ಕೃಷ್ಣಾರ್ಜುನರಿಗೆ ಶರಣಾಗತನಾಗಿ ಬಿಡು. ನೀನು ರಣರಂಗದಲ್ಲಿ ಏಕರಥಾರೂಢನಾಗಿ ಬರುವ ಕೃಷ್ಣಾರ್ಜುನರನ್ನು ನೋಡಿದ ಮೇಲೆ ಇಂತಹ ಮಾತುಗಳನ್ನು ಆಡಲಾರೆ. ಪಾರ್ಥನ ಬಾಣಗಳು ನಿನ್ನ ಕೊಬ್ಬನ್ನು ಮುರಿದಾಗಲೇ ನಿನಗೂ ಅರ್ಜುನನಿಗೂ ಇರುವ ತಾರತಮ್ಯವನ್ನು ನೀನು ಕಾಣುವೆ. ದೇವಾಸುರ ಮನುಷ್ಯರಲ್ಲೆಲ್ಲ ಪ್ರಖ್ಯಾತಿಗೊಂಡ ಆ ಕೃಷ್ಣಾರ್ಜುನರನ್ನು ನೀನು ಮಿಂಚು ಹುಳುಗಳು ಸೂರ್ಯ ಚಂದ್ರರನ್ನು ಎದುರಿಸುವಂತೆ ಮೂರ್ಖ ಬುದ್ಧಿಯಿಂದ ಅವಮಾನಿಸಬೇಡ. ಅವರು ಸೂರ್ಯ ಚಂದ್ರರಂತೆ ಪ್ರಸಿದ್ಧರು, ನೀನು ಮಿಂಚು ಹುಳುವಿಗೆ ಸಮಾನನು. ಮನುಷ್ಯರಲ್ಲಿ ನಾಯಿಯಂತಿರುವ ನೀನು ಪುರುಷ ಸಿಂಹರಾದ ಕೃಷ್ಣಾರ್ಜುನರನ್ನು ಅವಮತಿಸಬೇಡ. ಆತ್ಮಸ್ತುತಿಯನ್ನು ಬಿಟ್ಟು ಬಾಯಿ ಮುಚ್ಚಿಕೊಂಡು ಸುಮ್ಮನಿರು ಎಂದನು. ಇದು ಮೂವತ್ತೈದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.